ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ. ಅಯ್ಯ ಅಯ್ಯ ಎಂದು ಕರೆವುತ್ತಲಿದ್ದೇನೆ, ಅಯ್ಯ ಅಯ್ಯ ಎಂದು ವರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ. ಅಯ್ಯ ಅಯ್ಯ ಎಂದು ಕರೆವುತ್ತಲಿದ್ದೇನೆ, ಅಯ್ಯ ಅಯ್ಯ ಎಂದು ವರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ. ಆಗಲೂ ನಿಮ್ಮ ಕರೆವುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮದೇವ. ಇಲ್ಲಿ ಲೌಕಿಕ ಜೀವನದ ಅಸಹಾಯಕತೆಯ ಒಂದು ತಳಮಳದ ಸ್ಥಿತಿಯ ಸ್ಪಂದನವನ್ನ ಕಾಣಬಹುದು. ಭವದ ವೇದನೆಯ ಭಯದಿಂದ ಮತ್ತು ಭಗವಂತನ ವಿರಹದ ನೋವಿನಿಂದ ಜೀವ ಆತನಿಗಾಗಿ ಹಂಬಲಿಸುತ್ತಿದೆ. ಸುತ್ತಲೂ ನೋಡುತ್ತಾ ಕರೆಯುತ್ತಿದೆ, ವರಲುತ್ತಿದೆ. ವರಲು ಎನ್ನುವ ಮಾತು ಆ ಹಂಬಲದ ತೀವ್ರತೆಯನ್ನ, ಉತ್ಕಟತೆಯನ್ನ ತೋರುತ್ತದೆ. ನೀನು ಓ ಎನ್ನದಿದ್ದರೂ ನಾನು ಕರೆಯುತ್ತೇನೆ, ನೀನು ಬರುವವರೆಗೂ ನಿರಂತರವಾಗಿ ಕರೆಯುತ್ತೇನೆ, ಆವಾಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮದೇವ ಎಂಬ ಮಾತಿನಲ್ಲಿ ನಿರಾಶೆಯಿಲ್ಲ, ಅಪಾರವಾದ ಶ್ರದ್ಧೆ, ಆತ್ಮವೀಕ್ಷಣೆ, ಆತ್ಮವಿಶ್ವಾಸಗಳು ಇವೆ. ಆತ ಬಂದೇ ಬರುವ ಭರವಸೆ ಇದೆ. ಹೀಗೆ ನಿರಂತರ ನಿರೀಕ್ಷೆಯಿಂದ ದಾರಿ ಕಾಯುವುದು ಸಾಧನೆಯ ಒಂದು ಅಂಗ. ಅದೊಂದು ನಿರೀಕ್ಷೆಯ ನೋಟ, ಅದರಲ್ಲಿಯೂ ಒಂದು ಸೌಖ್ಯ ಇದೆ ಎಂಬ ಅನುಸಂಧಾನದ ಧ್ವನಿಯನ್ನೇ ನಾವು ಈ ವಚನದ ಮುಖಾಂತರ ಕಾಣಬಹುದು. ಅಯ್ಯ ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಅಯ್ಯ ಅಯ್ಯ ಎಂದು ವರಲುತ್ತಲಿದ್ದೇನೆ, ಓ ಎನ್ನಲಾಗದೆ ಅಯ್ಯ. ಆಗಲೂ ನಿಮ್ಮ ಕರೆಯುತ್ತಲಿದ್ದೇನೆ, ಮೌನವೇ ಕೂಡಲ ಸಂಗಮದೇವ, ಮೌನವೇ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.